ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಿಜಕ್ಕೂ ಸ್ನೇಹಿತರ ಅನ್ನುವಂತಹ ವಿಡಿಯೋ ಮಾಡ್ತಿದ್ದೀನಿ. ನಾನು ಯಾವ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಅಂತ ತಿಳ್ಕೊಬೇಕು ಅಂತಂದರೆ ನೀವು ದಯವಿಟ್ಟು ಕಡೆವರೆಗೂ ವಿಡಿಯೋ ನೋಡಬೇಕು. ನಾನು ಡೀಟೇಲಾಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಈಗ ವಿಡಿಯೋ ಶುರು ಮಾಡ್ತೀನಿ. ಯಾವ ಕಾರಣಕ್ಕೋಸ್ಕರ ಟ್ರಂಪ್ ಮತ್ತು ಮೋದಿ ನಿಜಕ್ಕೂ ಸ್ನೇಹಿತರ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತಪ್ಪ ಈ ಸಂದರ್ಭದಲ್ಲಿ ಅಂತಂದರೆ, ಈಗ ನರೇಂದ್ರ ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಸ್ವಲ್ಪ ಅವರ ಬಗ್ಗೆ ಹಿಂದೆ ನೋಡೋದಾದರೆ ನಾವು ಪರಸ್ಪರ ನಾವು ಸ್ನೇಹಿತರು ಅನ್ನೋ ರೀತಿಯಲ್ಲಿ ಭಾಳ ಸಲ ಹೇಳ್ಕೊಂಡಿದ್ರು. ನರೇಂದ್ರ ಮೋದಿ ಅವರು ಅಮೆರಿಕಕ್ಕೆ ಹೋಗಿ ಡೊನಾಲ್ಡ್ ಟ್ರಂಪರ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರವನ್ನು ಮಾಡಿದರು. ಅಂದರೆ ಅದು ಎಕ್ಸಾಕ್ಟ್ಲಿ ಚುನಾವಣಾ ಪ್ರಚಾರ ಅಂತ ಅಲ್ಲದೇ ಇದ್ದರೂ ಕೂಡ ಟ್ರಂಪ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾತನಾಡಿದರು. ಪರ್ಟಿಕ್ಯುಲರ್ಲಿ ಅಲ್ಲಿರುವಂತಹ, ಅಂದರೆ ಅಮೆರಿಕದಲ್ಲಿ ನೆಲೆಸಿರುವಂಥ ಭಾರತೀಯರು ಟ್ರಂಪ್ ಪರವಾಗಿ ಮತ ಚಲಾಯಿಸಲಿಕ್ಕೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅವರನ್ನು ಪ್ರೇರೇಪಿಸುವ ರೀತಿಯಲ್ಲಿ ನರೇಂದ್ರ ಮೋದಿಯವರು ಮಾತನಾಡಿದರು. ಅದೇ ರೀತಿ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬಂದಿದ್ದರು, ಅವರು ಗುಜರಾತ್ಗೆ ಹೋಗಿದ್ದರು. ಗುಜರಾತ್ ನಿಮ್ಗೆ ಗೊತ್ತೇ ಇದೆ, ಅದು ನರೇಂದ್ರ ಮೋದಿಯವರ ತವರು ರಾಜ್ಯ, ಅಲ್ಲಿಗೆ ಹೋಗಿದ್ದರು. ಆ ಸಂದರ್ಭದಲ್ಲಿ ಟ್ರಂಪ್ ಹೋಗುವ ದಾರಿನಲ್ಲಿ ಅವರಿಗೆ ಇಲ್ಲಿನ ಬಡತನ ಅಥವಾ ಇಲ್ಲಿನ ಪರಿಸ್ಥಿತಿ ನೈಜ ಚಿತ್ರಣ ಗೊತ್ತಾಗಬಾರ್ದು ಅಂತೇಳಿ ಗುಜರಾತ್ ಸರ್ಕಾರ ಅಲ್ಲಿ ಗೋಡೆ ಕಟ್ಟಿತ್ತು, ಮರೆಮಾಚಿದ್ರು ಪರಿಸ್ಥಿತಿಯನ್ನು. ಅದು ಒಂದು ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ತೋರಿದಂತಹ ಪ್ರೀತಿ ಗೌರವ ಕೂಡ ಹೌದಾಗಿತ್ತು. ಅದಾದಮೇಲೆ ಟ್ರಂಪ್ ಮೋದಿಯವ್ರ ಬಗ್ಗೆ ಬಹಳ ಮೆಚ್ಚುಗೆಯ ಮಾತುಗಳನ್ನು ಆಡಿದರು. ಪರಸ್ಪರ ಟ್ರಂಪ್ ಮತ್ತು ಮೋದಿ ತಬ್ಕೊಂಡಿದ್ರು. ಸೊ ಅದರಿಂದಾಗಿ ಡೊನಾಲ್ಡ್ ಟ್ರಂಪ್ ಮತ್ತು ನರೇಂದ್ರ ಮೋದಿ ಒಳ್ಳೆಯ ಸ್ನೇಹಿತರು ಅನ್ನುವಂತಹ ಒಂದು ಆ ಥರದೊಂದು ಮಾತುಕತೆ ಕೇಳಿ ಬರ್ತಾ ಇತ್ತು. ಹಂಗೆ ಬಿಂಬಿಸುವಂಥ ಪ್ರಯತ್ನಗಳು ಕೂಡ ನಡೀತಿದ್ವು. ಆಯಿತಾ, ಇದು ಟ್ರಂಪ್ ಮತ್ತು ಮೋದಿಯವರ ಗೆಳೆತನದ ಬಗ್ಗೆ ನಾನು ಇಷ್ಟೊತ್ತು ಹೇಳಿದೆ. ಆದರೆ ಭಾರತದ ಬಗ್ಗೆ ಅಮೇರಿಕ, ಅದರಲ್ಲೂ ಮುಖ್ಯವಾಗಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾಡ್ತಿರೋದು ಏನು ಅಂತಂದರೆ, ಅವ್ರು ಆ್ಯಕ್ಚುಲಿ ಚುನಾವಣೆಗೆ ಮೊದಲೇ ಅವರ ತನ್ನ ಮನಸ್ಥಿತಿ ಏನು ಅನ್ನುವಂಥದ್ದೊಂದು ಸುಳಿವನ್ನು ನೀಡಿದರು. ಚುನಾವಣೆ ಆದಮೇಲೆ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನ ಒಂದೊಂದೇ ಒಂದೊಂದೇ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಏನು ಹೇಳಿದ್ರಪ್ಪ ಅಂತಂದರೆ, ನಾನು ಅಧಿಕಾರಕ್ಕೆ ಬಂದರೆ H-1B visa ಪಾಲಿಸಿಯನ್ನು ನಾನು ಪರಿಶೀಲಿಸ್ತೀನಿ, ಪರಾಮರ್ಶಿಸ್ತೀನಿ ಅಂತೇಳಿ ಹೇಳಿದರು. ಯಾವ ಕಾರಣಕ್ಕೋಸ್ಕರ ಹಂಗೆ ಹೇಳಿದರು ಅಂತಂದರೆ, ಅಮೇರಿಕಾದಲ್ಲಿ ಈಗ ಬೇರೆದೇ ಪರಿಸ್ಥಿತಿ ಇದೆ. ಅಲ್ಲಿ ಕೂಡ ನಿರುದ್ಯೋಗದ ಸಮಸ್ಯೆ ಬಹಳ ದಟ್ಟವಾಗಿದೆ. ಆ ಅಮೆರಿಕದವರು ಮತ್ತು ಬೇರೆಯವರು, ಸ್ಥಳೀಯರು ಮತ್ತು ವಲಸಿಗರು ಅನ್ನುವಂತಹ ಒಂದು ಸಂಘರ್ಷ ನಡೀತಿದೆ. ಯಾವ ಕಾರಣಕ್ಕೋಸ್ಕರ ನಡೀತಿದೆ ಅಂದರೆ, ಒನ್ಸ್ ಅಗೈನ್ ಹೊರಗಿನವರು ಬಂದು ಇಲ್ಲಿ ನಮ್ಮ ಉದ್ಯೋಗಗಳನ್ನು ಕಸಿತಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಆ ಥರದೊಂದು ಸಂಘರ್ಷ ಇದೆ. ಅದಕ್ಕೋಸ್ಕರ ತಮ್ಮ ದೇಶದ ಸ್ಥಳೀಯ ಮತದಾರರನ್ನ ಮನವೊಲಿಸಬೇಕು ಅನ್ನುವ ಕಾರಣಕ್ಕೋಸ್ಕರ, ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಡೊನಾಲ್ಡ್ ಟ್ರಂಪ್ ಚುನಾವಣಾ ಸಂದರ್ಭದಲ್ಲಿ H-1B visa ಪಾಲಿಸಿಯನ್ನು ನಾನು ಪರಿಶೀಲಿಸ್ತೀನಿ, ಅದನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿದರು. ಆಯಿತು, ಅದನ್ನು ಆ್ಯಕ್ಚುಲಿ ಅವಾಗ ಭಾರತ ಸರ್ಕಾರವಾಗಲಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಾಗಲಿ, ಭಾರತದ ವಿದೇಶಾಂಗ ಸಚಿವರಾಗಲಿ ಅಥವಾ ಮತ್ತೊಬ್ಬರಾಗಲಿ ಅದನ್ನ ಸರಿಯಾಗಿ ಅಡ್ರೆಸ್ ಮಾಡಲಿಲ್ಲ. ಅದಕ್ಕೆ ವ್ಯತಿರಿಕ್ತವಾಗಿ ನಾನು ಹೇಳಿದ್ನಲ್ಲ, ಡೊನಾಲ್ಡ್ ಟ್ರಂಪ್ ಪರವಾಗಿ ಪ್ರಚಾರ ಮಾಡುವಂತಹ, ಪರೋಕ್ಷವಾಗಿ ಚುನಾವಣಾ ಪ್ರಚಾರ ಮಾಡುವಂಥ ಕೆಲಸ ಆಗಿತ್ತು. ನೆಕ್ಸ್ಟ್, ಅಮೇರಿಕಾದಲ್ಲಿ ಬೇರೆ ದೇಶದ ಜನರಿಗೆ ಪೌರತ್ವ ಕೊಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದನ್ನು ಡೊನಾಲ್ಡ್ ಟ್ರಂಪ್ ತಾವು ಅಧಿಕಾರ ವಹಿಸಿಕೊಂಡಂತಹ ಅಧಿಕಾರಕ್ಕೆ ಬರ್ತಿದ್ದಂತೆಯೇ ಇಂಥದ್ದೊಂದು ಘೋಷಣೆಯನ್ನು ಮಾಡಿದ್ರು. ಏನಪ್ಪ ಅಂತಂದರೆ, ನಾನು ಪೌರತ್ವ ನೀತಿಯನ್ನು, ಆ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೀನಿ ಅಂತ. ಅಂದರೆ ಯಾರ್ಯಾರು ಈಗ ತಾತ್ಕಾಲಿಕ ಪರವಾನಗಿಯನ್ನು ಪಡ್ಕೊಂಡು ಅಮೇರಿಕಾದಲ್ಲಿ ಇದ್ದಾರೋ ಅವರಿಗೆ ಅವರವರ ದೇಶಕ್ಕೆ ವಾಪಸ್ ಕಳಿಸ್ತೀವಿ. ಜೊತೆಗೆ ಕೆಲವರು ಏನೋ ಆ ಪೌರತ್ವವನ್ನು ಪಡೆಯದೆ ಅಲ್ಲಿ ಇದ್ದಾರೆ, ಅವರನ್ನು ವಲಸಿಗರು ಅಂತ ಕರೀತಾರೆ. ಅದು ಎಲ್ಲ ದೇಶದಲ್ಲೂ ಸಾಮಾನ್ಯವಾಗಿ ಹಂಗಿರ್ತಾರೆ. ಅವಾಗವಾಗ ಅದನ್ನು ಪರಿಶೀಲಿಸಿ ವಾಪಸ್ ಕಳಿಸುವಂಥ ಕೆಲಸಗಳು ಆಗ್ತಿರ್ತವೆ. ಎಲ್ಲೂ ನಾವು ಕೂಡ ರೋಹಿಂಗ್ಯಗಳನ್ನು ಅವ್ರನ್ನೆಲ್ಲರನ್ನು ವಾಪಸ್ ಕಳಿಸ್ತಿರ್ತೀವಿ. ಬೇರೆ ಪಾಕಿಸ್ತಾನದ ಗಡಿಯಿಂದ, ಬಾಂಗ್ಲಾ ಗಡಿಯಿಂದ ನುಸುಳಿ ಬರ್ತಾನೆ ಇರ್ತಾರೆ, ಅಂಥವ್ರನ್ನ ನಾವು ವಾಪಸ್ ಕಳಿಸ್ತಾನೆ ಇರ್ತೀವಿ. ಬಟ್ ಭಾರತದ ವಿಷಯದಲ್ಲಿ ಏನಾಗ್ತಪ್ಪ ಅಂತಂದರೆ, ಇಲ್ಲಿಂದ ಹೋಗಿದ್ದಾರೆ ಅವರು, ತಾತ್ಕಾಲಿಕವಾಗಿ ಒಂದಷ್ಟು ಅಲ್ಲಿ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ. H-1B visa ಅಂದರೆ ಅದೇ ತಾನೇ, ಏನು ಅಂತಂದರೆ ಅಲ್ಲಿ ಹೋಗಿ ತಾತ್ಕಾಲಿಕವಾಗಿ ನೆಲೆಸಲಿಕ್ಕೆ ತೆಗೆದುಕೊಳ್ಳುವಂತಹ ಪರವಾನಗಿ ಅಂತ ಹೇಳ್ಬೋದು ಅದನ್ನ. ಸೊ ಅದನ್ನು ಟ್ರಂಪು ಡಿಸ್ಟರ್ಬ್ ಮಾಡಿದರು. ನಾವು ವಲಸೆ ಕಳಿಸ್ತೀವಿ, ವಲಸಿಗರನ್ನ ವಾಪಸ್ ಕಳಿಸ್ತೀವಿ ಅಂತ ಹೋದ್ರು. ವಲಸಿಗರ ವಿಷಯದಲ್ಲಿ ಇನ್ನೊಂದೇನಾಯಿತು ಅಂತಂದರೆ, ಇದೇ ಪೌರತ್ವದ ವಿಷಯವನ್ನು ಕಾಯ್ದೆ ತಿದ್ದುಪಡಿ ಮಾಡ್ತೀವಿ ಅನ್ನೋ ವಿಷಯನ ಇಟ್ಕೊಂಡು, ವಲಸಿಗರನ್ನ ಹೊರಗಡೆ ಕಳಿಸ್ತೀವಿ ಅನ್ನೋ ವಿಷಯನ ಇಟ್ಕೊಂಡು, ಭಾರತದಿಂದ ಬಂದಿರುವಂತಹ ಜನ 18,000ಕ್ಕೂ ಹೆಚ್ಚು ಜನ ಇಲ್ಲಿ ಪೌರತ್ವವನ್ನು ತೆಗೆದುಕೊಳ್ಳದೆ ಕೆಲಸ ಮಾಡ್ತಿದ್ದಾರೆ, ನಾವು ಅವರನ್ನು ವರ್ಕ್ ಹಾಕ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿದರು. ಅದರ ಕಡೆಗೆ ಅವ್ರಿಗೆ 18,000 ಜನ ಸಿಕ್ಕಲಿಲ್ಲ, ಅದು ಪ್ರಶ್ನೆ ಬೇರೆ. ಸೊ ಅವರನ್ನು ಗಡಿಪಾರು ಅಂದರೆ ಫಸ್ಟಿಗೆ ಹೇಳಿದ್ರು, ಒಂದು ಮಾಮೂಲಿ ಹೇಳಬೇಕಿತ್ತು ಹೇಳಿದ್ರು. ಆಮೇಲೆ ಭಾರತೀಯರನ್ನು ಗಡಿಪಾರು ಮಾಡ್ತೀವಿ ಅಂತೇಳಿ ಮುಂದಾದರು, ಮಾಡಿದರು. ಹೇಗೆ ಮಾಡಿದರು ಅಂತಂದರೆ ಅತ್ಯಂತ ಅಮಾನ್ಯವಾಗಿ ಮಾಡಿದರು. ಕೈಗೆ ಕೋಳ ತೊಡಿಸಿದ್ರು, ಅಂದರೆ ಅವರು ಕ್ರಿಮಿನಲ್ಗಳು ಅನ್ನೋ ರೀತಿಯಲ್ಲಿ. ಅಷ್ಟೇ ಅಲ್ಲ, ಕಾಲಿಗೆ ಸಂಕೋಲೆಯನ್ನು ಕೂಡ ತೊಡಿಸಿದ್ರು. ಹೀಗೆ ಮಾಡಿ ಅವರನ್ನು ಅಲ್ಲಿಂದ ವಿಮಾನ ಹತ್ತಿಸಿ ಭಾರತಕ್ಕೆ ತಂದು ಬಿಟ್ಟರು. ಇದು ಡೆಫಿನೆಟ್ಲಿ ಭಾರತದ ಗೌರವಾನ್ವಿತ ಮತ್ತು ಸ್ವಾಭಿಮಾನಿ ಜನಕ್ಕೆ, ಪ್ರಜೆಗೆ ಮಾಡಿದಂತಹ ಅವಮಾನ. ಇದು ಆಗಿದ್ದು ಟ್ರಂಪ್ ಅವರ ಅಧಿಕಾರದ ಅವಧಿಯಲ್ಲಿ. ನೆಕ್ಸ್ಟ್, ಭಾರತದ ವಿರುದ್ಧ ತೆರಿಗೆ ಸಮರವನ್ನು ಸಾರಿದ್ರು ಡೊನಾಲ್ಡ್ ಟ್ರಂಪ್. ತೆರಿಗೆ ಸಮರ ಏನಪ್ಪ ಅಂತಂದರೆ, ಈಗ ಎಲ್ಲ ದೇಶಕ್ಕೂ ಮಾಡಿದ್ರು ಅದನ್ನ, ಬರೀ ಭಾರತಕ್ಕೆ ಅಂತೇನಲ್ಲ. ಈಗ ಭಾರತದಿಂದ ಅಮೇರಿಕಕ್ಕೆ ಹೋಗ್ತಿತ್ತಲ್ಲ ಸರಕುಗಳು, ಅವುಗಳ ಮೇಲೆ ಸುಂಕ ವಿಧಿಸೋದು, ಕಸ್ಟಮ್ ಟ್ಯಾಕ್ಸ್ ಹಾಕೋದು, 27% ಸುಂಕ ವಿಧಿಸಲಿಕ್ಕೆ ನಿರ್ಧಾರ ಮಾಡಿದರು. ಇದರಿಂದ ಭಾರತಕ್ಕೆ ಬಹಳ ದೊಡ್ಡ ಹಾನಿಯಾಯಿತು. ಯಾಕೆಂತಂದರೆ ಈಗ 27% ಟ್ಯಾಕ್ಸೇ ಕಟ್ಟಬೇಕು ಅಂತಂದರೆ ಅಲ್ಲಿ ನಮ್ಮ ವಸ್ತುಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ, ಆಬ್ವಿಯಸ್ಲಿ ಅದು ನಷ್ಟ ಆಗುತ್ತೆ ವ್ಯವಹಾರಿಕವಾಗಿ ನೋಡೋದಾದರೆ. ಸೊ ಈ ಥರದ್ದಾಯಿತು. ಯಾಕಿಂತ ಕೆಲಸ ಮಾಡಿದರು ಡೊನಾಲ್ಡ್ ಟ್ರಂಪು ಅಂತಂದರೆ, ಭಾರತದಿಂದ ಅಥವಾ ಬೇರೆ ಕಡೆಯಿಂದ ಬರುವಂಥ ಉತ್ಪನ್ನಗಳು ಕಡಿಮೆ ಆಗಲಿ, ದೇಶೀಯವಾಗಿ ಇಲ್ಲಿ ಉತ್ಪಾದಿಸಲಿಕ್ಕೆ ಸ್ಥಳೀಯ ಕಂಪ್ನಿಗಳಿಗೆ, ಸ್ಥಳೀಯ ಜನರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿದರು. ಮೇಲ್ನೋಟಕ್ಕೆ ಅದು ಸರಿ ಅಂತ ಅನಿಸುತ್ತೆ. ಆದರೆ 27% ಟ್ಯಾಕ್ಸ್ ಹಾಕುವ ಮುಖಾಂತರ ಹೆಚ್ಚಿನ ದುಡ್ಡು ಕಲೆಕ್ಟ್ ಮಾಡುವಂಥ ತಂತ್ರಗಾರಿಕೆ ಕೂಡ ಇತ್ತು. ಇದು ಹೇಗಿತ್ತು ಅಂತಂದರೆ, ಭಾರತ ಮತ್ತು ಅಮೇರಿಕಾ ನಡುವೆ ಮಾಡ್ಕೊಂಡಿರ್ತೀವಲ್ಲ ನಾವು ದ್ವಿಪಕ್ಷೀಯ ಒಪ್ಪಂದಗಳು, ಅವುಗಳ ಉಲ್ಲಂಘನೆಯಾಗಿತ್ತು. ಮತ್ತು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ನಿಯಮಗಳಿದಾವಲ್ಲ, ಅವುಗಳ ಉಲ್ಲಂಘನೆ ಕೂಡ ಆಗಿತ್ತು. ಈ ಒಪ್ಪಂದಗಳಲ್ಲಿ ಏನಾಗಿರುತ್ತೆ ಅಂದರೆ, ಇಂಥ ವಸ್ತುಗಳ ಮೇಲೆ ಇಂತಿಷ್ಟು ಟ್ಯಾಕ್ಸ್ಗಳನ್ನು ಮಾತ್ರ ಹಾಕಬೇಕು, ಇದು ಜಾಸ್ತಿ ಹಾಕಬಾರ್ದು. ಕೆಲವು ಈಗ ಫಾರ್ ಎಕ್ಸಾಂಪಲ್ ಔಷಧೀಯ ಪದಾರ್ಥಗಳು, ಅದರ ಮೇಲೆ ಟ್ಯಾಕ್ಸ್ ಹಾಕಬಾರ್ದು, ಈ ಥರದ್ದೆಲ್ಲ ಇರುತ್ತೆ. ಬಟ್ ಇದನ್ನೆಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಒಪ್ಪಂದಗಳನ್ನು ಮೂಲೆಗುಂಪು ಮಾಡಿ ಅಮೇರಿಕ, ಅದು ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರದ ಅವಧಿನಲ್ಲಿ ಭಾರತದ ಸರಕುಗಳ ಮೇಲೆ 27% ತೆರಿಗೆಯನ್ನು ವಿಧಿಸ್ತು. ಓಕೆ, ಇತ್ತೀಚೆಗೆ ನಡೆದಂತಹ ವಿದ್ಯಮಾನಗಳನ್ನು ನೋಡೋಣ ಈಗ. ಏನಪ್ಪ ಅಂತಂದರೆ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಂಘರ್ಷ ಶುರುವಾಗಿತ್ತು, ಗಡಿ ಸಂಘರ್ಷ. ಭಾರತ ಆಪರೇಷನ್ಸ್ ಸಿಂಧೂರ ಮಾಡಿತ್ತು. ಆ ಸಂದರ್ಭದಲ್ಲಿ ಇನ್ನೇನು ಯುದ್ಧ ಶುರು ಆಗೇ ಬಿಡುತ್ತೆ ಅನ್ನುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆಗ ತಾನು ಮಧ್ಯಸ್ಥಿಕೆ ವಹಿಸಿದ್ದೀನಿ, ಅದರಿಂದಾಗಿ ಕದನ ವಿರಾಮ ಆಗಿದೆ ಅಂಥೇಳಿ ಅಮೆರಿಕ ಘೋಷಿಸ್ತು. ಅಲ್ಲಿ ಮಿಲಿಟರಿ ಕಾರ್ಯಾಚರಣೆಗಳು ಕೂಡ ತಡ ಆದವು. ಸ್ವತಃ ಟ್ರಂಪ್ ಆ ರೀತಿ ಟ್ವೀಟನ್ನು ಮಾಡಿದರು. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಕೂಡ ಟ್ವೀಟ್ ಮಾಡಿದರು. ಏನಂತ, ತಮ್ಮಿಂದ, ಅಮೆರಿಕದಿಂದ ಅಥವಾ ಟ್ರಂಪಿಂದ ಭಾರತ ಮತ್ತು ಪಾಕ್ ನಡುವೆ ನಡೀತಿದ್ದಂತಹ ಅಥವಾ ನಡಿಬೇಕಾದಂತಹ ಯುದ್ಧ ನಿಲ್ತು, ಕದನ ವಿರಾಮ ಘೋಷಣೆ ಆಯಿತು ಅಂತ. ಜೊತೆ ಜೊತೆಗೆ ಟ್ರಂಪ್ ಏನೆಲ್ಲ ಮಾತಾಡಿದರು ಅಂತಂದರೆ, ಪರಮಾಣು ಅಸ್ತ್ರ ತಡೆಯೋದನ್ನು ನಾನು ನಿಲ್ಲಿಸ್ದೆ, ಅದರಿಂದ ಅಪಾರ ಜೀವಹಾನಿ ಆಗ್ತಾ ಇತ್ತು, ಅದನ್ನು ನಿಲ್ಲಿಸ್ದೆ ಅಂತೇಳಿ ಒಂದು ತನ್ನನ್ನು ತಾನು ದೊಡ್ಡಣ್ಣ ಅಂತ ಬಿಂಬಿಸ್ಕೊಳ್ಳುವಂಥ ಪ್ರಯತ್ನವನ್ನು ಡೊನಾಲ್ಡ್ ಟ್ರಂಪ್ ಮಾಡಿದರು. ಇದಲ್ಲದೆ ಹೇಗೆ ಭಾರತ ಮತ್ತು ಪಾಕಿಸ್ತಾನದ ಮೇಲೆ ಒತ್ತಡ ಏರಿ ನಾನು ಕದನ ವಿರಾಮ ಘೋಷಣೆ ಮಾಡುವಂತೆ ಮಾಡಿದೆ ಅಂತೇಳಿ ಕೂಡ ಹೇಳಿದರು. ಹೇಗಪ್ಪ ಅಂತಂದರೆ, ನೀವು ಯುದ್ಧ ನಿಲ್ಲಿಸ್ದೇ ಇದ್ದರೆ ನಾನು ವ್ಯಾಪಾರ ನಿಲ್ಲಿಸ್ತೇನೆ ಅಂತೇಳಿ ಬೆದರಿಕೆ ಹಾಕಿದ್ದೆ ಎರಡು ದೇಶಗಳಿಗೆ ಅಂತ ಹೇಳಿದರು. ಈ ಮುಖಾಂತರ ಡೊನಾಲ್ಡ್ ಟ್ರಂಪ್ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ, ಬೇರೆ ಬೇರೆ ದೇಶಗಳಿಗೆ ಕೊಟ್ಟಂತಹ ಸಂದೇಶ ಏನು? ಭಾರತವನ್ನು ನಾನು ಮಣಿಸಬಲ್ಲೆ, ಭಾರತ ನನ್ನ ಒತ್ತಡಕ್ಕೆ ಮಣಿದಿದೆ, ಬೆದರಿದೆ ಅನ್ನುವಂಥ ಸಂದೇಶವನ್ನು. ಇದು ಆಬ್ವಿಯಸ್ಲಿ ಭಾರತದ ಮಾನ ತೆಗೆದಂತೆ. ಒಂದು ಕಡೆ ಕ್ರೆಡಿಟ್ ತೊಗೊಂಡ್ರು ಕದನ ವಿರಾಮದ್ದು ಸಂಬಂಧಪಟ್ಟಂಗೆ, ಇನ್ನೊಂದು ಕಡೆ ದೊಡ್ಡಣ್ಣ ಅಂತ ಬಿಂಬಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರು, ಜೊತೆಗೆ ಬೆದರಿಕೆಯ ಸಂದೇಶವನ್ನು ಕೂಡ ಇಡೀ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಕಳಿಸಿದರು. ಓಕೆ, ಈಗ ಏನು ನಡೀತಿದೆ ಅಂತ ನೋಡಿದರೆ, ಈ ಆಪಲ್ ಕಂಪನಿ ಭಾರತದಲ್ಲಿ ತನ್ನ ಉತ್ಪಾದನಾ ಘಟಕಗಳನ್ನು ಹಾಕಲಿಕ್ಕೆ, ನಿರ್ಮಿಸಲಿಕ್ಕೆ ತಯಾರಿಗಳು ನಡೀತಿದ್ದಾವೆ. ಆದರೆ ಅವುಗಳಿಗೆ ನೀವು ಇಂತಿಷ್ಟೇ ಉತ್ಪಾದನಾ ಘಟಕಗಳನ್ನು ಹಾಕಿ, ಅಂದರೆ ಭಾರತಕ್ಕೆ ಎಷ್ಟು ಆಪಲ್ ಮೊಬೈಲ್ಗಳು ಬೇಕೋ ಅಷ್ಟನ್ನು ಮಾತ್ರ ನೀವು ಉತ್ಪಾದಿಸಿ, ಹೆಚ್ಚು ಉತ್ಪಾದನಾ ಘಟಕಗಳನ್ನು ನೀವು ಅಲ್ಲಿ ಹಾಕಬೇಡಿ ಅಂತೇಳಿ ಟ್ರಂಪ್ ಆಪಲ್ ಕಂಪನಿಗೆ ಸೂಚನೆಯನ್ನು ನೀಡಿದರೆ, ಆ ಮೂಲಕ ಭಾರತದ ಮಾರುಕಟ್ಟೆಯನ್ನು ನಿಯಂತ್ರಿಸುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಯಾಕೆ ಅವರು ಹಂಗೆ ಮಾಡ್ತಿದ್ದಾರೆ ಅಂತಂದರೆ, ಒನ್ಸ್ ಅಗೈನ್ ಆಪಲ್ ಕಂಪನಿಯವರು ಅವ್ರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಫ್ಕೋರ್ಸ್ ಬೇಡಿಕೆ ಜಾಸ್ತಿ ಇದೆ ಆಪಲ್ ಕಂಪನಿಯ ಮೊಬೈಲ್ಗಳಿಗೆ. ಭಾರತದಲ್ಲಿ ಉತ್ಪಾದಿಸಿದ್ರೆ ಇಲ್ಲಿನ ಜನರಿಗೆ ಕೆಲಸ ಸಿಗುತ್ತೆ, ಇಲ್ಲಿನ ತಂತ್ರಜ್ಞರಿಗೆ ಕೆಲಸ ಸಿಗುತ್ತೆ, ಇಲ್ಲಿ ವ್ಯಾಪಾರ ಆಗುತ್ತೆ, ಇಲ್ಲಿ ತೆರಿಗೆ ಸಂಗ್ರಹ ಆಗುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕೆ ನಾವು ತೆರಿಗೆ ಕಟ್ಟಬೇಕಲ್ಲ, ಸೊ ಅದೆಲ್ಲ ಆಗುತ್ತೆ. ಅದರ ಬದಲಿಗೆ ಅಮೇರಿಕಾದಲ್ಲಾಗಲಿ ಭಾರತಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಅಲ್ಲಿ ಉತ್ಪಾದನೆ ಮಾಡಿಕೊಳ್ಳಿ, ಅಮೇರಿಕಾದ ಮಿಕ್ಕಿದೆಲ್ಲ ಅಮೇರಿಕದಲ್ಲಾಗಲಿ ಅನ್ನುವಂಥ ನಿರ್ದೇಶನವನ್ನು ಅವರು ಆಪಲ್ ಕಂಪನಿಗೆ ಕೊಟ್ಟಿದ್ದಾರೆ. ಇದು ಯಾಕಪ್ಪ ಈ ದಿಢೀರ್ನೆ ಈ ವಿಷಯ ಬಂತು ಅಂತಂದರೆ, ಆ್ಯಕ್ಚುಲಿ ಅಮೇರಿಕಾ ಮತ್ತು ಚೀನಾ ನಡುವೆ ಏನು ಸಂಘರ್ಷ ಶುರುವಾಗಿತ್ತಲ್ಲ, ಸೊ ಆಗ ಆಪಲ್ ಕಂಪನಿಗೆ ಒನ್ಸ್ ಅಗೈನ್ ಅಮೇರಿಕಾ ಅದು ಒಂದು ಇಂಡೈರೆಕ್ಟಾಗಿ ಆ ಥರದೊಂದು ನಿರ್ದೇಶನವನ್ನು ನೀಡಿತ್ತು. ಏನಂತಂದರೆ, ನೀವು ಚೀನಾದಲ್ಲಿ ಯಾವುದೇ ಉತ್ಪಾದನಾ ಘಟಕವನ್ನು ಹಾಕಬೇಡಿ ಅಂತೇಳಿ. ಅದರಿಂದಾಗಿ ಅವ್ರನ್ನ ಭಾರತಕ್ಕೆ ಶಿಫ್ಟ್ ಮಾಡಿ. ಯಾಕಂದರೆ ಭಾರತದಲ್ಲಿ ಇನ್ನೊಂದು ಅಡ್ವಾಂಟೇಜಸ್ ಏನಪ್ಪ ಇದೆ ಅಂತಂದರೆ, ಇಲ್ಲಿ ಕೆಲಸಗಾರರಿದ್ದಾರೆ, ಸ್ಕಿಲ್ಡ್ ಲೇಬರ್ಸ್ ಇದ್ದಾರೆ, ತಂತ್ರಜ್ಞಾನ ಇದೆ, ಮತ್ತು ಪೂರಕವಾದಂತಹ ವಾತಾವರಣ ಇದೆ, ಇದೆಲ್ಲವೂ ಇದೆ. ಆ ಕಾರಣಕ್ಕೋಸ್ಕರ ಈಗ ಆ್ಯಪಲ್ ಕಂಪ್ನಿ ಮೊದಲಿಗೆ ಏನು ಯೋಚನೆ ಮಾಡುತ್ತೆ, ವ್ಯವಹಾರಿಕವಾಗಿ ನನಗೆ ಎಲ್ಲಿ ಉತ್ಪಾದನೆ ಮಾಡಿದ್ರೆ ಎಷ್ಟು ಲಾಭ ಸಿಗುತ್ತೆ, ಹೆಚ್ಚು ಲಾಭ ಎಲ್ಲಿ ಸಿಗುತ್ತೆ ಅನ್ನುವಂಥದ್ದನ್ನು ಯೋಚನೆ ಮಾಡುತ್ತಲ್ಲ. ಹಾಗಾಗಿ ಅವರು ಓಕೆ ಚೀನಾದಲ್ಲಿ ಬೇಡ ಅಂತ ಹೇಳ್ತಿದ್ದಾರೆ, ಭಾರತಕ್ಕೆ ಶಿಫ್ಟ್ ಮಾಡೋಣ ಅಂತೇಳಿ ಭಾರತಕ್ಕೆ ಬರಲಿಕ್ಕೆ ತಯಾರಿಗಳು ನಡೀತಾ ಇದ್ವು. ಆದರೆ ಈಗ ಟ್ರಂಪ್ ಭಾರತದಲ್ಲಿ ಭಾರತಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಲ್ಲಿ ಉತ್ಪಾದನೆ ಮಾಡಿ ಮಿಕ್ಕಿದ್ದನ್ನು ಅಮೆರಿಕನ್ ತೊಗೊಂಬನ್ನಿ ಅಂತೇಳಿ ಬ್ರೇಕ್ ಹಾಕಿದ್ದಾರೆ. ಆ ಮುಖಾಂತರ ಭಾರತದ ಮಾರುಕಟ್ಟೆಯನ್ನು ಕೂಡ ನಿಯಂತ್ರಿಸಲಿಕ್ಕೆ ಹೊರಟಿದ್ದಾರೆ. ಇಂಡೈರೆಕ್ಟ್ಲಿ ಭಾರತದಲ್ಲಿ ನಿರ್ಮಾಣ ಆಗ್ಬೋದಾಗಿದ್ದಂತಹ ಉದ್ಯೋಗಗಳಿಗೆ ಕಡಿವಾಣ ಹಾಕಿದ್ದಾರೆ, ಇಲ್ಲಿಗೆ ಬರ್ತಿದ್ದಂತಹ ಆದಾಯಕ್ಕೆ ಕಡಿವಾಣ ಹಾಕಿದ್ದಾರೆ, ತೆರಿಗೆಗೆ ಕಡಿವಾಣ ಹಾಕಿದ್ದಾರೆ. ನಾನು ಬಹಳ ಮುಖ್ಯವಾದಂತಹ ಘಟನೆಗಳನ್ನು, ಬೆಳವಣಿಗೆಗಳನ್ನು ನಿಮ್ಮ ಮುಂದೆ ಇಟ್ಟೆ ವೀಕ್ಷಕರೇ. ನೀವೇ ನಿರ್ಧಾರ ಮಾಡಿ, ನಿಜಕ್ಕೂ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಅಥವಾ ನರೇಂದ್ರ ಮೋದಿಯವರಿಗೆ ಸ್ನೇಹಿತರ, ನಂಬಿಕೆಗೆ ಅರ್ಹವಾಗಿರುವಂತಹ ಸ್ನೇಹಿತರ ಅನ್ನುವಂಥದ್ದನ್ನು. Thank you.